ಅಂದರೆ ಇಲ್ಲಿ ಜಾಯಿಂಟ್ಸ್ ಇದಾವಲ್ಲ ಎರಡು ಕಡೆನೂ ಶೋಲ್ಡರ್ ಜಾಯಿಂಟ್ಸು. ಬಟ್ ನಾವು ಮನುಷ್ಯರಲ್ವಾ, ನೀವೇನೋ ಅನ್ನ ತಿಂತಿರ್ತಾರೆ, ನಾವು ಅನ್ನ ತಾನೇ ತಿನ್ನೋದು, ನೀವೇನು ದುಡ್ಡು ತಿಂತೀರಾ? ನಿಮ್ಗೇನು ತಲೆ ಒಳಗೆ ಬುದ್ಧಿ ಇಲ್ವಾ? ಇಷ್ಟು ವರ್ಸ್ಟಾಗಿ ಕೂಡ ಇರ್ತಾರೆ ಜನಗಳು ಅಂತ ಅನ್ನಿಸ್ತು. ನಾನು ಈ ಕಮೆಂಟ್ ಬಗ್ಗೆ ಇನ್ನೂ ಜಾಸ್ತಿ ಮಾತಾಡೋದಕ್ಕೆ ಹೋಗಲ್ಲ. ನಂಗೆ ಇದ್ರ ಬಗ್ಗೆ ಮಾತಾಡ್ತಿದ್ರೆ ನನಗೆ ಇನ್ನೂ ಸ್ವಲ್ಪ ಹರ್ಟ್ ಆಗ್ತಿದೆ. ಎಲ್ಲರಿಗೂ ನಮಸ್ತೆ, welcome back to my channel. So ಇದು ನಾನು ಬೆಳಗ್ಗೆಯಿಂದಲೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ತುಂಬ ದಿನಗಳಾಗ್ಬಿಟ್ಟಿತ್ತು ಈ ರೀತಿ ನಾನು ಡೈಲಿ ವ್ಲಾಗ್ನ ಮಾಡಿ, ಅದಕ್ಕೋಸ್ಕರ ಇವತ್ತು ಬೆಳಗ್ಗೆಯಿಂದಲೇ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಹಾಗೆ ಇವತ್ತು ಪಾಪುಗೆ ಹುಷಾರಿಲ್ಲ ಅಂತೇಳಿ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ತಿದ್ದೀನಿ. ಅವನಿಗೆ ಸ್ವಲ್ಪ ಕೈಯೆಲ್ಲ ಪೇಯ್ನ್ ಇತ್ತು, ಅದಕ್ಕೋಸ್ಕರ ಹಾಸ್ಪಿಟಲ್ಗೆ ತೋರಿಸೋಣ ಅಂತ ಹೇಳಿ ನಾನೊಬ್ಬಳೇ ಕರ್ಕೊಂಡು ಹೋಗ್ತಿರೋದು. ರಾತ್ರಿ ಆಟ ಆಡುವಾಗ ಒಂದ್ಸಲ ಅವನು ಬಿದ್ದ, ಆವಾಗಲಿಂದ ಅವನಿಗೆ ಕೈ ಪೇನ್ ಸ್ಟಾರ್ಟ್ ಆಯಿತು ಅನಿಸುತ್ತೆ. ಸೊ ರಾತ್ರಿ ಎಲ್ಲ ಮಲಗೆ ಇಲ್ಲ, ರಾತ್ರಿ ಎಲ್ಲ ಕೈ ಹಿಡ್ಕೊಂಡು ತುಂಬಾ ಅಳ್ತಿದ್ದ. ಅದಕ್ಕೋಸ್ಕರ ಬೆಳಗ್ಗೆ ಎದ್ದ ತಕ್ಷಣ ಹಾಸ್ಪಿಟಲ್ಗೆ ಹೋಗೋ ರೀತಿ ಆಯಿತು. ಹಾಗೆ ನಾನು ಮುಂಬೈನಲ್ಲಿ ರೀತಿ ಒಬ್ಬಳೇ ಹೊರಗಡೆ ಓಡಾಡ್ತಿರೋದು ಫಸ್ಟ್ ಟೈಮು. ಸೊ ಪ್ರತಿ ಸಲ ನನ್ನ ಹಸ್ಬೆಂಡ್ ಅಥವಾ ನನ್ನ ಪೇರೆಂಟ್ಸ್ ಜೊತೆನೇ ಹೊರಗಡೆ ಹೋಗ್ಬೇಕಂದ್ರೆ ಹೋಗ್ತಿದ್ದು. ಬಟ್ ಇವತ್ತು ನಾನು ಒಬ್ಬಳೇ ಬಂದಿದ್ದೀನಿ. ಅಂದರೆ ಪ್ರತಿ ಸಲ ಯಾವಾಗ್ಲೂ ಬೇರೆಯವ್ರ ಮೇಲೆ ಡಿಪೆಂಡ್ ಆಗಿರಬಾರ್ದು. ಸೊ ನಾವು ಸ್ವಲ್ಪ ಕಲ್ತ್ಕೊಳ್ಳೋಣ, ಇದೇ ಹತ್ರ ಅಲ್ವಾ, ಸೊ ಹೋಗ್ಬಿಟ್ಟು ಬರೋಣ ಅಂತ ಹೇಳಿ ಬಂದಿದ್ದೀನಿ. ಸೊ ಇವ್ನಿಗೆ ಬೇರೆ ಶೋಲ್ಡರ್ ಪೇಯ್ನ್ ಇತ್ತಲ್ಲ, ಅದಕ್ಕೋಸ್ಕರ ಜಾಸ್ತಿ ಲೇಟ್ ಮಾಡೋದು ಬೇಡ, ಅವರೆಲ್ಲ ಕೆಲಸದಲ್ಲಿ ಬ್ಯುಸಿ ಇದ್ದರು, ಅದಕ್ಕೋಸ್ಕರ ನಾನೇ ಕರ್ಕೊಂಡ್ಬಂದೆ. ಮತ್ತು ಇಲ್ಲಿಗೆ ಬಂದಮೇಲೆ ನನಗೆ ಇವ್ನು ಮೇಂಟೈನ್ ಮಾಡೋದಂತೂ ತುಂಬಾ ತೊಂದರೆ ಆಗ್ಬಿಡ್ತು. ಯಾಕಂದರೆ ಇಲ್ಲಿ ಬೇರೆ ಮಕ್ಕಳೆಲ್ಲ ಇದ್ವಲ್ಲ, ಸೊ ಅವ್ನು ನೋಡ್ಕೊಂಡು ಇವ್ನು ತುಂಬ ಎಕ್ಸೈಟೆಡ್ ಆಗಿ ಸ್ವಲ್ಪ ಹೊತ್ತು ಫೈವ್ ಮಿನಿಟ್ಸ್ ಸುಮ್ಮನೆ ಕುಂತಿದ್ದ. ಆಮೇಲೆ ಅವ್ನು ಸ್ಟಾರ್ಟ್ ಮಾಡ್ಕೊಂಡ ಕಿತಾಪತಿ ಮಾಡೋದು, ಓಡಾಡೋದು. ಸೊ ಅವ್ನ ಹಿಂದೆ ಸುತ್ತಿ ಸುತ್ತಿ ನನಗಂತೂ ಸುಸ್ತಾಗೋಯ್ತು. ಆಮೇಲೆ ಡಾಕ್ಟರ್ ಎಲ್ಲ ಚೆಕಪ್ ಎಲ್ಲ ಇತ್ತು, ಆ ಚೆಕಪ್ನೆಲ್ಲ ಮುಗಿಸ್ಕೊಂಡು ಬಂದ್ವಿ. ಮತ್ತು ಅವನಿಗೆ ಎಕ್ಸ್ರೇ ಎಲ್ಲ ಮಾಡಿಸೋದಕ್ಕೆ ಹೇಳಿದರು. ಸೊ ಅದು ಎಕ್ಸ್ರೇನೆಲ್ಲ ಮಾಡಿಸಿದ್ವಿ, ಒಂದು ಹ್ಯಾಂಡ್ದು ಎಕ್ಸ್ರೇ ಎಲ್ಲನೂ. ಸೊ ಅದು ಏನಾಯಿತು, ಏನು ಎಕ್ಸ್ರೇಲಿ ಏನು ರಿಪೋರ್ಟು ಏನಂತ ಬಂತು, ಸೊ ಎಂತಕ್ಕೆ ಹಿಂಗೆಲ್ಲ ಆಯಿತು ಅಂತ ಎಲ್ಲ ನಾನು ನೆಕ್ಸ್ಟು ನೆಕ್ಸ್ಟ್ ಇವಾಗ ಶೇರ್ ಮಾಡ್ಕೊತೀನಿ. ಸೊ ಮನೆಗೆ ಹೋದ್ಮೇಲೆ. ಸೊ ಇವಾಗ ಇದನ್ನೆಲ್ಲ ಚೆಕಪ್ ಎಲ್ಲ ಮುಗಿಸ್ಕೊಂಡು ಟ್ಯಾಬ್ಲೆಟ್ಸು ಮತ್ತು ಸ್ವಲ್ಪ ಕ್ರೀಮ್ ಇದನ್ನೆಲ್ಲ ಕೊಟ್ಟಿದ್ದಾರೆ, ಅದನ್ನೆಲ್ಲ ತೊಗೊಂಡು ಮನೆ ಕಡೆ ಹೊರಟ್ವಿ. ಮತ್ತು ಇನ್ನು ಮನೆಗೆ ಹೋಗೋ ಅಷ್ಟರೊಳಗಡೆ ನನ್ನ ಹಸ್ಬೆಂಡ್ ಕೂಡ ಅಲ್ಲಿಗೆ ಬಂದರು ಹಾಸ್ಪಿಟಲ್ ಹತ್ರ ಕರ್ಕೊಂಡು ಹೋಗೋದಕ್ಕೆ ನಮ್ಮನ್ನ. ಸೊ ನಾವೆಲ್ಲ ಮನೆಗೆ ಬಂದ್ಬಿಟ್ಟು ಮತ್ತೆ ನಾನು ಅಡುಗೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ಸೊ ಇವತ್ತು ಡಾಲ್ ರೈಸ್ನೇ ಮಾಡೋಣ, ಡಾಲ್ ರೈಸ್ ಈಸಿಯಾಗಿ ಆಗುತ್ತೆ, ಬೇಗ ಆಗುತ್ತೆ ಅಂತ ಹೇಳಿ ಆಲ್ರೆಡಿ ಮಧ್ಯಾಹ್ನ ಆಗಿತ್ತಂತ ಇದನ್ನೇ ಮಾಡ್ಕೊತಿದ್ದೀನಿ. ಡಾಲ್ ರೈಸ್ಗೆ ಯಾರೂ ನುಗ್ಗೆಕಾಯಿ ಹಾಕಲ್ಲ, ಬಟ್ ನಾನು ಹಾಕ್ತೀನಿ. ಹಾಕಿದ್ರು ಏನೂ ಟೇಸ್ಟ್ ಚೇಂಜ್ ಆಗಲ್ಲ, ಚೆನ್ನಾಗಿರುತ್ತೆ. ಸೊ ನಾನು ಡಾಲ್ ರೈಸ್ ಮಾಡೋದಕ್ಕೆ ತೊಗರಿಬೇಳೆ ಮತ್ತು ಮೊಸರು ದಾಲ್ ಎರಡು ಕೂಡ ಒಂದು ಹತ್ತು ನಿಮಿಷ ಮುಂಚೆನೇ ನೆನೆಸಿಟ್ಕೊಳ್ತಿದ್ದೀನಿ. ಯಾಕಂತಂದರೆ ಬೇಳೆಗಳಲ್ಲಿ ತುಂಬಾ ಸ್ಟಾರ್ಚ್ ಇರುತ್ತೆ. ಸೊ ಈ ರೀತಿ ನೆನಾಕೊಂಡು ನಾವು ಯೂಸ್ ಮಾಡೋದ್ರಿಂದ ಸ್ಟಾರ್ಚ್ ಎಲ್ಲ ಡೈಲ್ಯೂಟ್ ಆಗುತ್ತೆ, ಮತ್ತು ಸ್ಟಾರ್ಚಿಂದ ಡೈಜೆಷನ್ಗೆ ಪ್ರಾಬ್ಲಮ್ ಆಗುತ್ತೆ, ಹಾಗೆ ನ್ಯೂಟ್ರಿಷನ್ ಅಬ್ಸಾರ್ಪ್ಷನ್ಗೂ ಕೂಡ ತೊಂದರೆ ಆಗುತ್ತೆ. ಸೊ ಈ ರೀತಿ ನಾವು ಒಂದು ಹತ್ತು ನಿಮಿಷ ಮುಂಚೆನೇ ನೆನೆಸಿಟ್ಕೊಳ್ಳೋದ್ರಿಂದ ಡೈಜೆಷನ್ಗೂ ಹೆಲ್ಪ್ ಆಗುತ್ತೆ, ಮತ್ತು ಕಾಳು ಕೂಡ ಬೇಗನೆ ಬೆಂದೋಗ್ಬಿಡುತ್ತೆ. ಮತ್ತು ಇದನ್ನು ಕೂಡ ಡಾಲ್ ಮಾಡ್ಕೊಳ್ಳೋದು ನಿಮ್ಗೆಲ್ರಿಗೂ ಗೊತ್ತಿರುತ್ತೆ ಅಂತ ಅಂದ್ಕೊಳ್ತೀನಿ. ನಾರ್ಮಲ್ ಸಾಸಿವೆ ಜೀರಿಗೆ ಹಾಕ್ಕೊಂಡು, ಈರುಳ್ಳಿ ಮೆಣಸಿನ್ಕಾಯಿ ಹಾಕ್ಕೊಂಡು, ಕುಟ್ಟಿಟ್ಕೊಂಡಿರುವಂಥ ಶುಂಠಿ ಬೆಳ್ಳುಳ್ಳಿ ಹಾಕ್ಕೊಂಡು, ಟೊಮೆಟೊ ಹಾಕ್ಕೊಂಡು, ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡು, ಉಪ್ಪು ಹಾಕ್ಕೊಂಡು, ಮತ್ತು ಬೇಳೆ ಎಲ್ಲ ಹಾಕ್ಕೊಂಡು, ಎಷ್ಟು ಬೇಕಷ್ಟು ನೀರು ಹಾಕ್ಕೊಂಡು ಬೇಯಿಸ್ಕೊಳ್ಳೋದಷ್ಟೇ. ಸೊ ನಿಮ್ಗೆಲ್ರಿಗೂ ಗೊತ್ತಿರುತ್ತೆ ಅಂತ ನಾನು ಡೀಟೇಲಾಗಿ ಏನು ಎಕ್ಸ್ಪ್ಲೇನ್ ಮಾಡೋದಕ್ಕೆ ಹೋಗಿಲ್ಲ. ಮತ್ತು ನಾನು ಇದಕ್ಕೆ ನುಗ್ಗೆಕಾಯಿ ಯಾಕೆ ಹಾಕೊತಿದ್ದೀನಿ ಅಂತ ಅಂದರೆ, ನುಗ್ಗೆಕಾಯಲ್ಲಿ ತುಂಬಾ ಹೆಚ್ಚಾಗಿ Vitamins, calcium, minerals, potassium, iron, zinc ಇದೆಲ್ಲ ತುಂಬ ಹೆಚ್ಚಾಗಿರೋದ್ರಿಂದ ಹೆಲ್ತ್ಗೆ ತುಂಬಾ ಯೂಸ್ಫುಲ್ ಆಗುತ್ತೆ ವಯಸ್ಸಾಗಿರೋರಿಗೆ ಮತ್ತು ನಮ್ಮಂಥವ್ರಿಗೆ ಮತ್ತು ಮಕ್ಕಳಿಗೆ. ಮಕ್ಕಳಿಗಂತೂ ಇದು ತುಂಬಾ ಹೆಲ್ಪ್ ಮಾಡುತ್ತೆ ಡೆವಲಪ್ಮೆಂಟ್ಗೆ. ಸೊ ಮಕ್ಕಳಿಗೆ ಈ ರೀತಿ ಡ್ರಮ್ ಸ್ಟಿಕ್ ಕೊಡೋದು ತುಂಬಾ ಯೂಸ್ಫುಲ್ ಅಂತಲೇ ಹೇಳ್ಬೋದು. ಅವ್ರ ಬೆಳವಣಿಗೆಗೆ ಇದು ತುಂಬಾ ಹೆಲ್ಪ್ ಆಗುತ್ತೆ. ಸೊ ಅದಕ್ಕೋಸ್ಕರ ನಾನು ಈ ರೀತಿ ಸಾಂಬಾರನ್ನ ಕೆಲವೊಂದು ಸಲ ಮಾಡ್ಕೊತಿರ್ತೀನಿ. ಮತ್ತು ಇದನ್ನು ನಾನು ಒಂದು ವಿಷಲ್ ತೊಗೊಂಡಿದ್ದೆ ಅಷ್ಟೇ. ಒಂದು ವಿಷಲ್ಗೆ ಫುಲ್ ಎಲ್ಲ ಚೆನ್ನಾಗಿ ಬೆಂದೋಗ್ಬಿಟ್ಟಿತ್ತು. ಸೊ ಇದಿಷ್ಟು ನಮ್ಮ ಮಧ್ಯಾಹ್ನದ ಊಟ ಆಗಿತ್ತು. ಅಂದರೆ ದಾಲ್ ಮತ್ತು ರೈಸ್ ಇಷ್ಟೇ ನಮ್ಮ ಮಧ್ಯಾಹ್ನದ ಊಟ ಆಗಿದ್ದು ಇವತ್ತು. ಸೊ ಮತ್ತೆ ನಾನು ನೆಕ್ಸ್ಟು ಸಂಜೆಯಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಸೊ ಈಗ ನಾನು ಸಂಜೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಆ್ಯಕ್ಚುಲಿ ಈಗ ಸ್ವಲ್ಪ ದಿವಸದಿಂದ ನಾನು ಕಂಟಿನ್ಯೂಸ್ ಆಗಿ ವ್ಲಾಗ್ನ ಹಾಕೋದಕ್ಕೆ ಆಗ್ತಿಲ್ಲ, ಸ್ವಲ್ಪ ನನ್ನ ಪರ್ಸ್ನಲ್ ಸ್ಟ್ರೆಸ್ಸಿಂದ ಮತ್ತು ಸ್ವಲ್ಪ ನಂಗೆ ಇದರಿಂದ ಸ್ವಲ್ಪ ಬ್ರೇಕ್ ಬೇಕಿತ್ತು. ಅದಕ್ಕೋಸ್ಕರ ನಾನು ಇದು ಇಷ್ಟು ದಿನ ವ್ಲಾಗ್ ಹಾಕ್ತಿರ್ಲಿಲ್ಲ, ಸ್ವಲ್ಪ ದಿನ ಬ್ರೇಕ್ ಆಗಿತ್ತು. ಬಟ್ ನಂಗೆ ಇದು ಹಂಗೂ ಇರೋಕ್ಕಾಗ್ತಿರ್ಲಿಲ್ಲ, ಅಂದರೆ ವೀಡಿಯೋಸ್ ಹಾಕ್ದೇನೂ ಇರೋಕ್ಕಾಗ್ತಿರ್ಲಿಲ್ಲ. ಸ್ವಲ್ಪ ಯಾವಾಗಲೂ ಯೂಟ್ಯೂಬಲ್ಲಿ ನನಗೆ ಡೈಲಿ ಅಂದರೆ ವೀಡಿಯೋಸ್ ಹಾಕ್ಬಿಟ್ಟು ಅದಕ್ಕೆ ಕಮೆಂಟ್ಸ್ ಬರ್ತಾವಲ್ಲ, ಅದನ್ನ ನೋಡಿ ನೋಡಿ ನನಗೆ ಅಭ್ಯಾಸ ಆಗಿ ಯಾವಾಗಲೂ ಓಪನ್ ಮಾಡ್ತಿರುವೆ. ಇವಾಗ ವ್ಲಾಗ್ನೇ ಹಾಕ್ಲಿಲ್ಲ, ಏನು ನೋಡೋಣ ಅಂತ ಸುಮ್ಮನಾಗುವೆ. ಮತ್ತು ಇವಾಗ ಸಂಜೆ ಮಧ್ಯಾಹ್ನ ನಾನು ಅಷ್ಟೇ ಮಧ್ಯಾಹ್ನ ನಾನು ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ ಅಡುಗೆ ಮಾಡಾದಮೇಲೆ. ಸೊ ಇವಾಗ ನಾನು ಸಂಜೆ ವ್ಲಾಗ್ ಮತ್ತೆ ಕಂಟಿನ್ಯೂ ಮಾಡ್ತಿದ್ದೀನಿ. ಅದು ನಾನು ಹೇಳಿದ್ನಲ್ಲ, ಪಾಪುಗೆ ಹಾಸ್ಪಿಟಲ್ ಕರ್ಕೊಂಡು ಹೋಗಿದ್ವಿ ಅಂತ ಹೇಳಿ ಹೋಗಿದ್ವಲ್ಲ ನಾವು. ಸೊ ಅದ್ರದ್ದು ರಿಪೋರ್ಟ್ ತೋರಿಸೋಣ ಅಂತ ಹೇಳಿ ಪಾಪುಗೆ ಎಕ್ಸ್ರೇ ಮಾಡಿಸೋದಕ್ಕೆ ಹೇಳಿದರು. ಸೊ ಅದಕ್ಕೋಸ್ಕರ ಅದ್ರದ್ದು ಎಕ್ಸ್ರೇ ರಿಪೋರ್ಟ್ನ ತೋರಿಸೋಣ ಅಂತ ಹೇಳಿ. ಸೊ ಅದು ಏನಾಯಿತು ಅಂತ ಅಂದರೆ, ಅವ್ನಿಗೆ ಅವತ್ತು ರಾತ್ರಿ ಅವನು ಬಿದ್ದುಬಿಟ್ಟಿದ್ದ. ಸೊ ಬಿದ್ದ ಮೇಲೆ ಅವನು ಅಳೋದಿಕ್ಕೆ ಸ್ಟಾರ್ಟ್ ಮಾಡ್ದ. ನನಗೆ ಗೊತ್ತಿರಲಿಲ್ಲ, ಅಂದರೆ ಸುಮ್ಮನೆ ಅಳ್ತಾ ಇರ್ಬೋದು, ಬಿದ್ದವನಲ್ಲ ಅದಕ್ಕೆ ಅಳ್ತಾವನೆ ಅಂತ ಸುಮ್ಮನಾಗಿದ್ದೆ. ಬಟ್ ಮಧ್ಯರಾತ್ರಿ ಎಲ್ಲ ಎದ್ಬಿಟ್ಟು ಕೈ ಹಿಡ್ಕೊಂಡು ಹಿಂಗೆ ಇಟ್ಕೊಂಡು ಅಳೋದಕ್ಕೆ ಜಾಸ್ತಿ ಅಳೋದಕ್ಕೆ ಸ್ಟಾರ್ಟ್ ಮಾಡ್ದ. ಅದಕ್ಕೆ ಬೆಳಿಗ್ಗೆ ಯಾವಾಗ ಆಗುತ್ತೆ ಯಾವಾಗ ಆಗ್ತಿದೆ ಅಂತ ಕಾಯ್ತಿದ್ದೆ ನಾನು ಹಾಸ್ಪಿಟಲ್ ಕರ್ಕೊಂಡು ಹೋಗೋದಕ್ಕೆ. ಭಯ ಆಗ್ತಿತ್ತು ನನಗೆ. ಅಂದರೆ ಅವನು ಇಷ್ಟು ಇದಕ್ಕೂ ಮುಂಚೆ ಸ್ವಲ್ಪ ಬಿ ಅವಾಗವಾಗ ಬಿ ಅಂದರೆ ಆಟಾಡ್ತಿರ್ತಾನಲ್ಲ, ಅವಾಗ ಹಂಗೆ ಹಿಂಗೆ ಪಲ್ಟಿ ಹಾಕ್ಬೇಕಾದ್ರೆ ಇಲ್ಲಿ ಅವ್ನಿಗೆ ನೋವಾಗೋದು ಕೈ. ಸೊ ಅವಾಗ ಇಟ್ಕೊಂಡು ಅಳೋನು. ಬಟ್ ಒಂದಿನ ಆದಮೇಲೆ ಅವ್ನು ಸುಮ್ಮನಾಗ್ಬಿಡೋನು. ಬಟ್ ಇದು ಇಲ್ಲ ಇತ್ತು ಅವನಿಗೆ, ಅದಕ್ಕೋಸ್ಕರ ನಂಗೆ ಸ್ವಲ್ಪ ಟೆನ್ಷನ್ ಆಗಿತ್ತು. ಆಮೇಲೆ ಬೆಳಗ್ಗೆ ಆಸ್ಪತ್ರೆಗೆ ಕರ್ಕೊಂಡು ಹೋದೆ. ಕರ್ಕೊಂಡು ಹೋದ್ಮೇಲೆ ಅವರು ಡಾಕ್ಟರು ಚೆಕ್ ಮಾಡಿ ಎಕ್ಸ್ರೇ ಮಾಡ್ಸೋದಕ್ಕೆ ಹೇಳಿದರು. ನನಗೆ ಭಯ ಆಗ್ಬಿಟ್ಟಿತ್ತು, ಅಂದರೆ ಏನಾದರೂ ಅಲ್ಲಿ ಜಾಯಿಂಟ್ ಏನಾದರೂ ಟ್ವಿಸ್ಟ್ ಆಗಿದೆಯಾ ಅಂತ ಹೇಳಿ. ಹಿಂಗೆ ಮಕ್ಳುಗಳಿಗೆ ಈ ರೀತಿ ತುಂಬ ಈ ಥರ ಟ್ವಿಸ್ಟ್ ಆಗೋದು ತುಂಬಾ ಕಾಮನ್ನು. ಒಂದು ತ್ರೀ ಇಯರ್ಸ್ವರೆಗೂ ತುಂಬಾ ಹುಷಾರಾಗಿರಬೇಕು. ಅಂದರೆ ಮಕ್ಳುಗಳನ್ನ ಕೈ ಹಿಡ್ಕೊಂಡು ಹಿಂಗೆ ಎಳೆಯೋದು ಅಥವಾ ಮೇಕೆತ್ತೋದು, ಇದು ಬರೀ ಹಿಂಗೆ ಶೋಲ್ಡರ್ ಹಿಡ್ಕೊಂಡು ಮೇಕೆತ್ತೋದು ಎತ್ತೋದು ಹಿಂಗೆಲ್ಲ ಮಾಡೋಗಿಲ್ಲ. ನನ್ಗೆ ಅದ್ರದ್ದೇ ತುಂಬ ಭಯ. ಸೊ ನಾನು ಅವಾಗ ನಾನು ಅದ್ರ ಬಗ್ಗೆ ತುಂಬ ಕಾನ್ಷಿಯಸ್ ಆಗಿ ಕೂಡ ಇದ್ದೆ. ಅಂದರೆ ನಾನು ಎತ್ ಹಿಂಗೆ ಕೈ ಹಿಂಗೆ ಕೈ ಹಿಡ್ಕೊಂಡು ಎಳೆಯೋದು ಅಥವಾ ಎತ್ತೋದು, ಹಿಂಗೆ it shoulder ಇಟ್ಕೊಂಡು ಎತ್ತೋದು ಹಿಂಗೆಲ್ಲ ನಾನು ಮಾಡ್ತಾನೂ ಇರಲಿಲ್ಲ. ಬಟ್ ಅವತ್ತು ಬಿದ್ದಿದ್ರಿಂದ ಅವ್ನಿಗೆ ಹಂಗಾಯ್ತು. ಸೊ ಬಟ್ ಅವಾಗ ಅವ್ನಿಗಿನ್ನೂ ಪೇನೆಲ್ಲ ಹುಷಾರಾಗಿಲ್ಲ, ಹಂಗೆ ಅಳ್ತಿದ್ದಾನೆ. ಸೊ ಇದು ಪಾಪುದು ಎಕ್ಸ್ರೇ ಕಾಣಲ್ಲ ಅನಿಸುತ್ತೆ, ಅಂದರೆ ನೀಟಾಗಿ ಕಾಣಲ್ಲ, ಮಿರರಿಂಗ್ ಥರ ಅಂದರೆ ಉಲ್ಟಾ ಕಾಣುತ್ತೇನೋ ಗೊತ್ತಿಲ್ಲ, ನೋಡ್ತೀನಿ. ಅಂದರೆ ಕಾಣಿದ್ರೆ ಓಕೆ, ಇಲ್ಲಾಂದರೆ ನಾನು ಒಂದು ಫೋಟೋ ಹಾಕ್ತೀನಿ. ಸೊ ಏನೂ ತೊಂದರೆ ಇಲ್ಲ ಅಂತ ಬಂತು. ಅಂದರೆ ಇಲ್ಲಿ ಜಾಯಿಂಟ್ಸ್ ಇದಾವಲ್ಲ ಎರಡು ಕಡೆಯೂ ಶೋಲ್ಡರ್ ಜಾಯಿಂಟ್ಸು, ಸೊ ಇಲ್ಲಿ ಎರಡು ಏನೂ ತೊಂದರೆ ಇಲ್ಲ, ನಾರ್ಮಲ್ ಆಗಿದೆ, ಬೋನ್ಸಿಂದ ಏನೂ ತೊಂದರೆ ಇಲ್ಲ ಅಂತ ಹೇಳಿದರು. ಅದಕ್ಕೆ ಬರೀ ಮಸಲ್ಸ್ ಪೇಯ್ನ್ ಇರ್ಬೋದೇನೋ ಅಂತ ಹೇಳಿ ಒಂದು ಕ್ರೀಮು ಮತ್ತು ಟ್ಯಾಬ್ಲೆಟು ಮತ್ತು ಒಂದು ಸಿರಪ್ ಕೊಟ್ಟಿದ್ದಾರೆ. ಬಟ್ ಅವ್ನಿಗೆ ಇನ್ನೂ ಅದು ಸ್ವಲ್ಪ ಸ್ವೆಲ್ಲಿಂಗ್ ಆಗಿದೆ ಇವಾಗ. ಅಂದರೆ ಸ್ವೆಲ್ಲಿಂಗ್ ಅಷ್ಟು ಇರಲಿಲ್ಲ ಅವಾಗೆಲ್ಲ, ಇವಾಗ ಇವಾಗ ಅವ್ನಿಗೆ ಸ್ವೆಲ್ಲಿಂಗ್ ಇಲ್ಲಿ ಸ್ವೆಲ್ಲಿಂಗ್ ಆಗಿದೆ. ನಾನು ಇಲ್ಲಿ ಶೋಲ್ಡರಲ್ಲಿ ಆಗಿದೆ ಅಂತ ಅಂದ್ಕೊಂಡಿದ್ದೆ, ಬಟ್ ಅವ್ನಿಗೆ ಇಲ್ಲಿ ಸ್ವೆಲ್ಲಿಂಗ್ ಆಗಿದೆ ಮಸಲ್ಸು. ಅವ್ನ್ಗೆ ಅಂದರೆ ನೋಡೋದಕ್ಕೆ ಆಗಲ್ಲ ಹಂಗೆ ಅವನ್ನ. ಸ್ವಲ್ಪ ಜಾಸ್ತಿ ಕ್ರ್ಯಾಂಕಿ ಆಗಿಬಿಟ್ಟಿದ್ದಾನೆ. ಅದು ಆಥರದಿಂದ ತುಂಬ ಕ್ರ್ಯಾಂಕಿ ಆಗಿಬಿಟ್ಟಿದ್ದಾನೆ, ಯಾವಾಗಲೂ ಅಳ್ತಾನೆ ಇರ್ತಾನೆ. ಅವ್ನು ಮೇಂಟೈನ್ ಮಾಡೋದಂತೂ ತುಂಬ ಕಷ್ಟ ಆಗೋಗ್ಬಿಟ್ಟಿದೆ. ಸೊ ನೋಡೋಣ ಇನ್ನು ಯಾವಾಗ ಹುಷಾರಾಗುತ್ತೆ, ಎಷ್ಟು ದಿನ ಟೈಮ್ ತಗೊಳುತ್ತೆ ಅಂತೇಳಿ. ಫೈವ್ ಡೇಸು ಕಂಟಿನ್ಯೂಸ್ ಆಗಿ ಆ ಟ್ಯಾಬ್ಲೆಟು ಔಷಧಿ ಎಲ್ಲ ಹಾಕೋದಕ್ಕೆ ಹೇಳಿದ್ದಾರೆ. ಅದಾದಮೇಲೆ ಮತ್ತೆ ಕರ್ಕೊಂಬನ್ನಿ ಅಂತ ಹೇಳಿದ್ದಾರೆ, ನೋಡಬೇಕು. ಸೊ ನಾನು ನಿಮ್ಗೆ ಹೇಳೋದು ಇಷ್ಟೇ, ನಿಮ್ಮ ಮನೇಲಿ ಏನಾದ್ರು ಚಿಕ್ಕ ಮಕ್ಕಳಿದ್ರೆ ದಯವಿಟ್ಟು ಆ ಮಕ್ಕಳನ್ನ ಅಂದರೆ ಕೈ ಇಟ್ಕೊಂಡು ಹಿಂಗೆ ಎಳೆಯೋದು ಅಥವಾ ಶೋಲ್ಡರ್ ಇಟ್ಕೊಂಡು ಹಿಂಗೆ ಎತ್ತೋದು ಹಿಂಗೆಲ್ಲ ಮಾಡೋದಕ್ಕೆ ಹೋಗಲೇಬೇಡಿ. ಅಂದರೆ ಎಲ್ಲ ಓಡಾಡಬೇಕಾದ್ರೂ ಅಷ್ಟೇ ಒಂದು ಕೈ ಹಿಡ್ಕೊಂಡು ಹಿಂಗೆ ಕರ್ಕೊಂಡು ಹೋಗೋದು ಹಿಂಗೆಲ್ಲ ಮಾಡೋದಕ್ಕೆ ಹೋಗಬೇಡಿ. ಪ್ರಾಪರ್ ಪ್ರಾಪರಾಗಿ ಅವ್ರನ್ನ ಅಂದರೆ ಈ ರೀತಿ ಅಂದರೆ ಶ್ ಪ್ರಾಪರಾಗಿ ಅವ್ರನ್ನ ಹೋಲ್ಡ್ ಮಾಡಿ ಎತ್ಕೊಳ್ಳಿ. ಮತ್ತು ಹಿಂಗೆ ಎಳೆಯ ಎಳೆಯೋದೆಲ್ಲ ಸ್ವಲ್ಪ ಅವಾಯ್ಡ್ ಮಾಡಿ. ನಾನಂತೂ ಆ ಥರ ಯಾವತ್ತೂ ಅವ್ನಿಗೆ ಅಂದರೆ ಎತ್ಕೊಂಡಿದ್ದೆಲ್ಲ ಮಾಡೇ ಇಲ್ಲ. ಬಟ್ ಅಂದರೂ ಅವ್ನು ಬಿದ್ದಿದ್ದ ಕಾರಣ ಅವ್ನಿಗೆ ಆ ಥರ ಏಟಾಗಿದೆ. ನೋಡೋಣ, ಬೇಗ ಆದಷ್ಟು ಬೇಗ ಹುಷಾರಾಗಲಿ ಅಂತ ಕೇಳ್ಕೊತೀನಿ ದೇವ್ರ ಹತ್ರ. ಅಂದರೆ ಆ ಒಬ್ಳು ತಾಯಿಯಾಗಿ ಅದು ಅವ್ನು ಆ ಥರ ಯಾವಾಗಲೂ ನೋವು ತಿಂತಿರೋದು ನೋಡೋಕೆ ತುಂಬಾ ಅಂದರೆ ತುಂಬ ಬೇಜಾರಾಗುತ್ತೆ. ಸೊ ಅದು ಪೇರೆಂಟ್ಸಿಗೆ ಮಾತ್ರ ಅರ್ಥ ಆಗೋದು, ಅಂದರೆ ಅವ್ರ ತಾಯಂದಿರಿಗೆ ಮಾತ್ರ ಅರ್ಥ ಆಗೋದು ಮಕ್ಳುಗಳ ನೋವು ಹಾಗೆ. ಸೊ ಇದಿಷ್ಟು. ಆಮೇಲೆ ಇನ್ನೊಂದು ವಿಷಯ ನಾನು ನಿಮ್ಮ ಜೊತೆ ಏನು ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೆ. ಏನಂತಂದರೆ, ನಾನು ಸೌಜನ್ಯ ಕೇಸ್ ಬಗ್ಗೆ ಒಂದು ವ್ಲಾಗ್ ಮಾಡಾಕಿದ್ನಲ್ಲ, ಸೊ ಆ ವ್ಲಾಗಿಗೆ ಒಂದು ಕಮೆಂಟ್ ಮಾಡಿದರು ಯಾರೋ ಒಬ್ಬರು, ತುಂಬ ನೆಗೆಟಿವ್ ಆಗಿ ಕಮೆಂಟ್ ಮಾಡಿದ್ರು ಅವರು. ನನಗದು ತುಂಬಾ ಬೇಜಾರಾಯಿತು ಆ ಕ್ಷಣಕ್ಕೆ. ಅಂದರೆ ನೂರು ಒಳ್ಳೆ ಕಮೆಂಟಲ್ಲಿ ಇಂಥದ್ದೊಂದು ಅಂದರೆ ನೆಗೆಟಿವ್ ಕಮೆಂಟ್ ಇದ್ದೇ ಇರುತ್ತೆ, ಬಟ್ ಓಕೆ ಅದು ಆ ವಿ ಆ ವಿಡಿಯೋದಲ್ಲಿ ಅಷ್ಟೇ ಅಷ್ಟೊಂದು ಒಳ್ಳೆ ಕಮೆಂಟಲ್ಲಿ ಅಷ್ಟೊಂದು ಪಾಸಿಟಿವ್ ಕಮೆಂಟಲ್ಲಿ ಅದೊಂದು ವಿಡಿಯೋ ಮಾತ್ರ, ಅದೊಂದು ಕಮೆಂಟ್ ಮಾತ್ರ ನನಗೆ ನೆಗೆಟಿವ್ ಆಗಿ ಬಂದಿದ್ದು. ಸೊ ಆ ಕಮೆಂಟಲ್ಲಿ ಅಂದರೆ ಅದಕ್ಕೋಸ್ಕರ ನಾನು ಬೇರೆ ವೀಡಿಯೋನ ಮಾಡಿದ್ದೆ ಆ್ಯಕ್ಚುಲಿ. ಅಂದರೆ ಈ ಕಮೆಂಟ್, ಈ ಬ್ಯಾಡ್ ಕಮೆಂಟ್ಗೋಸ್ಕರ ನಾನು ಬೇರೆ ಬೇರೆ ವೀಡಿಯೋನ ಮಾಡಿದ್ದೆ ಅದಕ್ಕೋಸ್ಕರ. ಬಟ್ ನಾನು ಅದನ್ನು ಅಪ್ಲೋಡ್ ಮಾಡೋದಕ್ಕೆ ಹೋಗಲಿಲ್ಲ, ಯಾಕೆ ನನಗೆ ಬೇಡ ಅನ್ನಿಸ್ತು. ಇವ್ರು ಯಾರೋ ಒಬ್ಬರು ಈ ಥರ ಕಮೆಂಟ್ ಮಾಡೋರು ಅಂತ ಅವ್ರಿಗೋಸ್ಕರ ನಾನು ಸಪ್ರೇಟಾಗಿ ಒಂದು ವ್ಲಾಗ್ ಮಾಡಿ ನನ್ನ ಚಾನಲ್ ಅಪ್ಲೋಡ್ ಮಾಡೋದು ನನಗೆ ಇಷ್ಟ ಆಗಲಿಲ್ಲ. ಬೇಡ, ನೆಗ್ಲೆಕ್ಟ್ ಮಾಡೋಣ, ನನಗೆ ಯಾವಾಗಾದರೂ ಹೇಳ್ಬೇಕು ಅನ್ಸಿದ್ರೆ ಹೇಳ್ಕೊಡೋಣ, ಅವ್ರಿಗೋಸ್ಕರ ಡೆಡಿಕೇಟಾಗಿ ಒಂದು ವೀಡಿಯೋ ಮಾಡೋಕ್ಕೋದೇನು ಬೇಡ ಅಂತ ನನಗೆ ಅನಿಸ್ತು. ಅದಕ್ಕೋಸ್ಕರ ನಾನು ಆ ವೀಡಿಯೋ ಅಪ್ಲೋಡ್ ಮಾಡೋದಕ್ಕೆ ಹೋಗಲಿಲ್ಲ. ಸೊ ಅದು ಮತ್ತು ನಾನು ಅದು ಕಮೆಂಟ್ನು ಕೂಡ ರಿಮೂವ್ ಮಾಡಾಕ್ತೆ. ನಾನು ಕಮೆಂಟ್ನ ನೋಡಿಬಿಟ್ಟು ಆಮೇಲೆ ಒಂದಿನ ಇತ್ತು, ಹಾಗೇನೆ ಇತ್ತು, ಆಮೇಲೆ ನಾನು ರಿಮೂವ್ ಮಾಡಾಕ್ತೆ. ಸೊ ಅವ್ರು ಏನಂತ ಕಮೆಂಟ್ ಮಾಡಿದರು ಅಂತಂದರೆ, ಅಂದರೆ ನೂರಾರು ಕಿಲೋಮೀಟ್ರ್ ದೂರದಲ್ಲಿ ಇರ್ತೀರಾ, ನಿಮಗೆ ಗೊತ್ತಿಲ್ಲದಿರೋ ವಿಷಯದ ಬಗ್ಗೆ ನೀವು ಯಾಕೆ ಮಾತಾಡ್ತೀರಾ, ಮುಂಬೈ ಸ್ಲಮ್ಮಲ್ಲಿ ವಾಸ ಮಾಡ್ತೀರಾ, ನಿಮಗೆ ಅದ್ರ ಬಗ್ಗೆ ಎಲ್ಲ ಮಾತಾಡೋಕ್ಕೆ ಯೋಗ್ಯತೆ ಇಲ್ಲ, ಹಿಂಗೆಲ್ಲ ಏನೇನೋ ಕಮೆಂಟ್ ಮಾಡಿ ಹಾಕಿದ್ರು. ನನಗೆ ತುಂಬ ಬೇಜಾರಾಯಿತು ಅದನ್ನು ನೋಡಿ. ಅಂದರೆ ನೂರಾರು ಕಿಲೋಮೀಟ್ರ್ ದೂರದವರಿದ್ದರೆ ನಾವು ನ್ಯಾಯದ ಪರ ಮಾತಾಡಬಾರ್ದಾ? ಮತ್ತು Mumbai slum ಸ್ಲಮ್ಮಲ್ಲಿದ್ದೀರಾ, ಒಂದೇ ಕಾಮನ್ ಟಾಯ್ಲೆಟ್ ಯೂಸ್ ಮಾಡ್ತೀರಾ ನೀವು, ನಿಮಗೆಲ್ಲ ಯಾಕೆ ಬೇಕಿದ್ದು ಹಿಂಗೆಲ್ಲ ಕಮೆಂಟ್ ಮಾಡಿದರು. ಯಾಕೆ ಸ್ಲಮ್ಮಲ್ಲಿದ್ದರೆ ಹಂಗಾರೆ ವೀಡಿಯೋಸ್ ಮಾಡಬಾರ್ದಾ? ಸ್ಲಮ್ಮಲ್ಲಿದ್ದರೆ ನಾವು ನ್ಯಾಯದ ಪರ ಹೋರಾಡಬಾರ್ದಾ? ಸ್ಲಮ್ಮಲ್ಲಿದ್ದರೆ ನಮ್ಗೆ ಏನು ಆಗ್ತಿದೆ ಅದನ್ನೆಲ್ಲ ಸಹಿಸ್ಕೊಂಡೇ ಇರಬೇಕಾ ನಾವು? ಹಿಂಗೆ ನನಗೆ ತುಂಬ ಬೇಜಾರಾಯಿತು. ಆಮೇಲೆ ಇದು ಸ್ಲಮ್ ಅಂತಲೂ ಯಾರೂ ಹೇಳಲ್ಲ. ಓಕೆ, ನೀವು ಸ್ಲಮ್ ಅಂತ ಅಂದ್ಕೊಂಡ್ರೆ ಅದು ನನಗೇನೋ ಪ್ರಾಬ್ಲಮ್ ಇಲ್ಲ. ಬಟ್ ಇಲ್ಲಿ ಮನೆಗಳು ಇದ್ದಾವಲ್ಲ, ಇಲ್ಲಿ ನೀವು ಸ್ಲಮ್ ಅಂತ ಏನು ಹೇಳ್ತಿದ್ದಿಲ್ಲ, ಇಲ್ಲಿ ಮನೆಗಳಿದ್ದಾವಲ್ಲ. ಸೊ ಈ ಮನೆ ಈ ಮನೆ ಎಷ್ಟು ಬೆಲೆ ಬಾಳುತ್ತೆ ಅಂದರೆ ಊರಲ್ಲಿ ಒಂದು ದೊಡ್ಡದು ಆರಾಮಾಗಿ ಒಂದು three B H K four B H K ಆರಾಮಾಗಿ ಒಂದು ದೊಡ್ಡ ಮನೆ ಕಟ್ಬೋದು, ಅಷ್ಟು ಬೆಲೆ ಬಾಳ್ತವೆ. ಇಲ್ಲೊಂದು ಚಿಕ್ಕ ರೂಮ್ ಅಷ್ಟು ಬೆಲೆ ಬಾಳ್ತವೆ. ಓಕೆ, ಅದೆಷ್ಟಾರ ಬೆಲೆ ಬಾಳಲಿ ಬಿಡಿ, ಬಟ್ ನಾವು ಮನುಷ್ಯರಲ್ವಾ? ನೀವೇನೋ ಅನ್ನ ತಿಂತಿರ್ತಾರೆ, ನಾವು ಅನ್ನ ತಾನೇ ತಿನ್ನೋದು, ನೀವೇನು ದುಡ್ಡು ತಿಂತೀರಾ? ಇಲ್ಲ ಅಲ್ವಾ? ಸೊ ಯಾಕೆ ಹಿಂಗೆಲ್ಲ ಕಮೆಂಟ್ ಮಾಡಬೇಕು? ನಂಗೆ ತುಂಬಾ ಬೇಜಾರಾಯಿತು. ಆಮೇಲೆ ಆ ಕಮೆಂಟ್ಗೆ ಇನ್ನೊಂದಿಬ್ಬರು ನನ್ನ ವ್ಯೂವರ್ಸನ್ನೇ ಕಮೆಂಟ್ ಮಾಡಿದರು, ಅಂದರೆ ಅವ್ರಿಗೆ ಸರಿಯಾಗಿ ಒಂದು ಉತ್ತರ ಹೇಳಿ ಕಮೆಂಟ್ ಮಾಡಿದ್ರು. ಮತ್ತು ಅವ್ರಿಗೂ ಕೂಡ ಅವನು ಯಾರೋ ಒಬ್ಬ ಸನಾದಿ ಅಪ್ಪಣ್ಣನವರ್ ಅಂತ ಹೇಳಿ ಅವನ ಹೆಸರು ನನಗಿನ್ನೂ ನೆನಪಿದೆ, ಅವನು ಕಮೆಂಟ್ ಮಾಡಿದಂಗೆ. ಅವ್ರಿಗೂ ಕೂಡ ಏನೇನೋ ನಪುಂಸಕ, ಟ್ರಾನ್ಸ್ಜೆಂಡರ್ ಹಿಂಗೆಲ್ಲ ಏನೇನೋ ಕಮೆಂಟ್ ಮಾಡಿದ್ದ ಅವನು. ಆಮೇಲೆ ನಾನು ರಿಪ್ಲೈ ಮಾಡಿದೆ ಆ ಕಮೆಂಟ್ಗೆ, ಸಣ್ಣ ಸನಾದಿ ಅಪ್ಪಣ್ಣನವರು ಹಿಂಗೆ ಕಮೆಂಟ್ ಮಾಡಿದ್ದಲ್ಲ, ಅವ್ನಿಗೆ ರಿಪ್ಲೈ ರಿಪ್ಲೈ ಮಾಡಿದೆ. ಮೊದಲು ಈ ಕಮೆಂಟ್ ಅಂದರೆ ಈ ರೀತಿ ಬ್ಯಾಡ್ ಕಮೆಂಟ್ ಮಾಡೋದಕ್ಕೆ ನಿನಗೆ ಟೈಮ್ ಇದ್ದಿಲ್ಲ, ಅದೇ ಟೈಮ್ನ ಉಪಯೋಗಿಸ್ಕೊಂಡು ನಿನ್ನ ಮನಸ್ಸಲ್ಲಿ ಸ್ವಲ್ಪ ಮಾನವೀಯತೆ ಬೆಳೆಸ್ಕೊ, ಆಮೇಲೆ ಈ ಕಮೆಂಟ್ನೆಲ್ಲ ಮಾಡು ಅಂತ ಹೇಳಿ ನನಗೆ ನಾನು ಅವನಿಗೆ ರಿಪ್ಲೈ ಮಾಡಿದ್ದೆ. ಮತ್ತೆ ಅದಕ್ಕೆ ಅವನು ಮತ್ತೆ ರಿಪ್ಲೈ ಮಾಡಿರೋದು, ಮಾನವೀಯತೆಯ ಪದ ನೀನು ಅರ್ಥ ಮಾನವೀಯತೆಯ ಪದದ ಅರ್ಥ ಗೊತ್ತಿದೆಯಾ ನಿನಗೆ? ಹಂಗಂದ್ರೆ ಏನು ಅಂತ ಗೊತ್ತಾ? ಯಾವ ಥರ ಬೀದಿ ನಾಯಿಗೆ ಊಟ ಹಾಕಿದ್ಯಾ? ಮತ್ತು ಹಿಂಗೆ ಏನೇನೋ ಕಮೆಂಟ್ ಮಾಡಿದ್ದ. ನಂಗೆ ಅದೆಲ್ಲ ತುಂಬ ಉದ್ ಅಂದರೆ ಅವ್ನು ಎಲ್ಲ ಒಂದು ಮೂರು ನಾಲ್ಕು ಕಮೆಂಟ್ಗಳೇನೋ ಮಾಡಿದ್ದ ಅವನು, ಅದಕ್ಕೋಸ್ಕರ ನಂಗೆ ಅದನ್ನೆಲ್ಲ ನೆನಪಿಸ್ಕೊಳಕ್ ಆಗ್ತಿಲ್ಲ. ಸೊ ನನಗೆ ಅದು ಮತ್ತೆ ಇನ್ನೊಂದು ಸ್ವಲ್ಪ ಬೇಜಾರಾಯ್ತು, ಇದೇ ನೀವು ಹಿಂಗೆಲ್ಲ ಮಾತಾಡ್ತಾನಲ್ಲ, ನಿಮ್ಗೇನು ತಲೆ ಒಳಗೆ ಬುದ್ಧಿ ಇಲ್ವಾ, ಇಷ್ಟು ವರ್ಸ್ಟಾಗಿ ಕೂಡ ಇರ್ತಾರೆ ಜನಗಳು ಅಂತ ಅನ್ನಿಸ್ತು. ಸೊ ಇದಿಷ್ಟೇ, ನಾನು ಈ ಕಮೆಂಟ್ ಬಗ್ಗೆ ಇನ್ನೂ ಜಾಸ್ತಿ ಮಾತಾಡೋದಕ್ಕೆ ಹೋಗಲ್ಲ. ನಂಗೆ ಇದ್ರ ಬಗ್ಗೆ ಮಾತಾಡ್ತಿದ್ರೆ ನನಗೆ ಇನ್ನೂ ಸ್ವಲ್ಪ ಹರ್ಟ್ ಆಗ್ತಿದೆ. ಅಂದರೆ ಇವಾಗಿರುವಂಥ ಸ್ಟ್ರೆಸ್ಸಲ್ಲಿ ನಾನು ಇನ್ನೂ ಇದ್ರ ಬಗ್ಗೆ ಈ ಕಮೆಂಟ್ ಈ ನೆಗೆಟಿವ್ ಕಮೆಂಟ್ ಬಗ್ಗೆ ಮಾತಾಡ್ತಿರೋದು ನನಗೆ ಇಷ್ಟ ಆಗ್ತಿಲ್ಲ. ಸೊ ನಿಮಗೆ ಏನನ್ಸುತ್ತೆ, ನಾನು ಆ ಸೌಜನ್ಯ ಕೇಸ್ ಬಗ್ಗೆ ವಿಡಿಯೋ ಮಾಡಬೇಕಿತ್ತಾ, ಅಂದರೆ ಮಾಡಿದ ಸರಿನಾ ಅಥವಾ ತಪ್ಪಾ ಅಂತ ಹೇಳಿ ನನಗೆ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸಿ ಅಂತ ಕೇಳ್ಕೊಳ್ತೀನಿ. ಮತ್ತು ಇನ್ನು ಮುಂದೆನಾದರೂ ನಾನು ಕಂಟಿನ್ಯೂಸ್ ಆಗಿ ವ್ಲಾಗ್ ಹಾಕೋದಕ್ಕೆ ಪ್ರಯತ್ನ ಪಡ್ತೀನಿ. ಮತ್ತು ನಿಮಗೆ ಇನ್ನು ಯಾವ ಥರದ ವೀಡಿಯೋಸ್ ನೋಡಬೇಕು ನನ್ನ ಚಾನಲಲ್ಲಿ, ಸೊ ಇನ್ಯಾವ ಥರದ ವೀಡಿಯೋಸ್ನ ನೀವು ನನ್ನಿಂದ ಎಕ್ಸ್ಪೆಕ್ಟ್ ಮಾಡ್ತೀರಾ ಅಂತ ಹೇಳಿ ಪ್ಲೀಸ್ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಸೊ ಮತ್ತೆ ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. Till then take care and bye.